ಮ್ಯಾಮ್, ರಾಜಕೀಯ ನಾನೇ ನಿಮ್ಗೆ ಒಂದ್ ಲಾಸ್ಟ್ ಇಂಟರ್ವ್ಯೂ ಮಾಡಿದಾಗ ಮ್ಯಾಮ್, ನೀವು ರಾಜಕೀಯ ಕ್ಷೇತ್ರದಲ್ಲಿ ಏನೋ ಆಗ್ಬೇಕು, ನೀವು ನಿಲ್ಬೇಕು, ಜನಸೇವೆ ಮಾಡ್ಬೇಕು ಅನ್ನೋ ಆಸೆ ಜಾಸ್ತಿ ನಿಮ್ಗೆ. ಆಕ್ಚುಲಿ ನೀವು ನಮ್ಗೆ ಹೇಳ್ಕೊಂಡು ಕೂಡ ಇದ್ರಿ, ಜನರಿಗೆ ಸೇವೆ ಮಾಡ್ಬೇಕು, ಜನಸೇವೆ ಮಾಡ್ಬೇಕು, ರಾಜಕೀಯದಲ್ಲಿ ಏನಾದ್ರು ಮಾಡ್ಬೇಕು ಅನ್ನೋ ಆಸೆ ಇತ್ತು. ಮುಂದೆ ಈಗ ಅದು ಮೈಂಡಲ್ಲಿ ಇದೆಯಲ್ಲ ಮ್ಯಾಮ್ ಅಂತ ಹೇಳಿ.
ಅದಿದೆ, ನಾನು ಪಕ್ಷದಲ್ಲಂತೂ ಇದ್ದೇ ಇರ್ತೀನಿ, ಬಿಡಲ್ಲ. ಅವ್ರು ಓಡಿಸೋ ತನಕ ನಾನು ಬಿಡಲ್ಲ. ನಾನಿರೋ ತನಕ ಅವ್ರು ಏನು ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಅಫ್ಕೋರ್ಸ್ ಒಂದಲ್ಲ ಒಂದಿನ ಯಾವ್ದಾದ್ರು ಒಂದು ಅವಕಾಶಗಳು ಬಂದೇ ಬರಬಹುದು. ಈಗ ನಮಗೆ ನಿದರ್ಶನ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ one who represented artist was Sonal Mansingh ji ಗುರು. ಅವ್ರು ಮುಂಚೆ ತುಂಬ ವರ್ಷ ಕಾಂಗ್ರೆಸ್ಸಲ್ಲೇ ಇದ್ದರು.
ಓಕೆ.
ಆಮೇಲೆ ತದನಂತರದಲ್ಲಿ ಅವ್ರು ಹೋಗಿ ಇತ್ತೀಚಿನ ದಿನಗಳಲ್ಲಿ BJPಗೆ ಹೋಗಿ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ. ಆದರೂ 80ನೇ ವಯಸ್ಸಿಗೆ ಅವರು ಅವ್ರ ರಾಜ್ಯಸಭಾ ಮೆಂಬರಿಂದ ಟರ್ಮ್ ಮುಗಿದ ಮೇಲೆ ಅವರು she has given a performance, farewell performance ಅವರೇ ಕೊಟ್ಬಿಟ್ಟಿದ್ದಾರೆ. So you never know.
okay
So ನಾವು ಅನ್ಕೊಳ್ಳೋದಷ್ಟು ನಮ್ಗೆ ಇಷ್ಟು ವಯಸ್ಸಾಗ್ತಿದೆ, it's already time ಅಂತ. I think it's about ನಮ್ಮ ಒಳಗಿನ ಚೈತನ್ಯ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಯಾವಾಗ ಅವಕಾಶ ಬಂದರೂ you should be able to enjoy it, I feel.
ಹೌದು ಹೌದು ಮ್ಯಾಮ್. ಆಮೇಲೆ ನೀವೀಗ IVF ಮಾಡ್ಕೊಳ್ಳೋಕೆ ಒಂದಷ್ಟು ಆಸ್ಪತ್ರೆಗಳಿಗೆಲ್ಲ ತಿರುಗಾಡಿದಿರಿ ಅಂತ ಕೇಳ್ಪಟ್ವಿ. ಪ್ರಾರಂಭದಲ್ಲಿ ಎಲ್ಲೂ ಕೂಡ ಅಷ್ಟೊಂದು ಸಕಾರಾತ್ಮಕವಾಗಿ ಯಾರು ಕೂಡ ಸ್ಪಂದಿಸಿಲ್ಲ ಅನ್ನೋದನ್ನ ಕೂಡ ನೀವು ಹೇಳ್ಕೊಂಡ್ರಿ.
ಹೌದು,
ಯಾಕೆ ಮ್ಯಾಮ್ ಆತರ ಆಯ್ತು ಅಂತ ಹೇಳಿ?
ಅದು ಗೊತ್ತಾಗಲ್ಲ ನಮ್ಗೆ ಯಾರ ಹತ್ರ ಹೋಗಬೇಕು ಅಂತ. ಅಂದರೆ ಈಗ you not very sure. First of all ನಮ್ಗೆ ಏನೋ ಒಂದು ಸ್ಕ್ಯಾನಿಂಗು, ಅಲ್ಟ್ರಾಸೌಂಡ್ ಎಲ್ಲ ಮಾಡೋ ತನಕ ಈಗ we are not very sure of our own body, ಏನಾಗ್ತಿದೆ ಅಂತ ಗೊತ್ತಿರಲ್ಲ, ಸೈಕಲ್ ಏನಾಗ್ತಿದೆ ಅಂತ ಗೊತ್ತಿರಲ್ಲ. ಈಗ ಒಂದು ಸತಿ ನಮಗೆ ಪೀರಿಯಡಿಕ್ ಸೈಕಲ್ ಎಲ್ಲ ಕರೆಕ್ಟಾಗಿದ್ದರೂ ಸಹ ಅದಕ್ಕೇನು ಬೇಕಾಗಿರುತ್ತೆ, ಪ್ರೆಗ್ನೆನ್ಸಿಗೆ ಬೇಕಾಗಿರುವಂತಹ ಏನೇನು ಇದು ಬೇಕಾಗಿರುತ್ತೆ, ಹೆಲ್ದಿನೆಸ್ಸು, ಆ ಫಾಲಿಕಲ್ ಡೆವಲಪ್ ಆಗಲಿಕ್ಕಾಗಲಿ ಅದಕ್ಕೆಲ್ಲ ಅದು ಆಗದೆ ಇರಬಹುದು. ಈ ಥರದ್ದೆಲ್ಲ ಏನೇನೋ ಇರುತ್ತೆ, ನಮ್ಗೆ ಗೊತ್ತೇ ಇರಲ್ಲ ಅಲ್ಲ. ಸೊ ಫಸ್ಟ್ ನಮ್ಗೆ ಯಾರ ಹತ್ರ ಹೋಗ್ಬೇಕಂತಾನೆ ಗೊತ್ತಾಗಲ್ಲ. ನಾವು ಗೈನಿಕಾಲಜಿಸ್ಟ್ ಹತ್ರ ಹೋಗ್ಬೇಕಾ ಅಥವಾ ಮೊದಲೇಗೇನೆ ನಾವು ಎಲ್ಲಿ ಹೋಗ್ಬೇಕಂತಾನೆ ಗೊತ್ತಾಗಲ್ಲ.
ಹೌದು.
Then in that case I had gone to a gynaecologist. But ಅವಾಗ ಏನಾಗುತ್ತೆ ಅಂದರೆ ಫಸ್ಟ್ ಮೊದಲಿಗೆ ಅವ್ರು ಕೇಳೋದೇನೆ ಮದುವೆ ಆಗಿದೆಯಾ ಅಂತ ಕೇಳ್ತಾರೆ. ಆಗಿಲ್ಲ ಅಂದ್ಕೊಳ್ಳೆ they don't show any interest ಅವಾಗ. ಆ ಥರ ಆಯಿತು, ನನಗೆ ಸರಿಯಾದ ಮಾಹಿತಿ ಸಿಗಲಿಲ್ಲ ಏನು ಮಾಡಬಹುದು ಅಂತ.
ಓಕೆ.
ಆಮೇಲೆ ಇಮಿಡಿಯೇಟಾಗಿ they would say ಇಲ್ಲ IVF IVF ಅಂತ ಹೇಳ್ಬಿಡ್ತಾರೆ. ಅಂದರೆ ನಮ್ಗೆ ಇನ್ನೂ ನಮ್ಗೆ ಅದ್ರ ತಿಳುವಳಿಕೆ ಇರಲ್ಲ, ಅಥವಾ ನಾವು ಇನ್ನೂ ಮಾನಸಿಕವಾಗಿ ಅದಕ್ಕೆ ಸಿದ್ಧರಾಗಿರಲ್ಲ. ಈ ಥರದ್ದೆಲ್ಲ ಸ್ವಲ್ಪ ಗೊಂದಲ ಆಯಿತು ನನಗೆ. ಸೊ I took time. ಅದಾದ ನಂತರ ನಾನೊಂದು 2 ವರ್ಷ ಮತ್ತೆ ಸುಮ್ಮನೆ ಆಗಿ ಸ್ವಲ್ಪ ಸಮಯ ತಗೊಂಡೆ ಅದಾದಮೇಲೆ.